Nikhil Nisha ಮದುವೆ ಆಗಿ ಒಂದ್ ವಾರ ಅಷ್ಟೇ ಕಳೆದಿರತ್ತೆ. ನಿಖಿಲ್ ದಿನಾ ಸಂಜೆ ನಿಶಾಳನ್ನ ಹೊರಗಡೆ ಕರ್ಕೊಂಡು ಹೋಗಿ ಸುತ್ತಾಡಿಸ್ಕೊಂಡು ಬರ್ತಿರ್ತಾನೆ. ಹೀಗೆ ಒಂದಿನ ಹೊರಗಡೆ ಸುತ್ತಾಡ್ಕೊಂಡು ಮನೆಗೆ ಬಂದ್ಮೇಲೆ, ನಿಖಿಲ್, ನಿಶಾ ಇಬ್ರು ಸುತ್ತಾಡಿ ಸುಸ್ತಾಗಿರ್ತೀರಾ, ಹೋಗಿ ಫ್ರೆಶ್ ಅಪ್ ಆಗಿ ಬನ್ನಿ, ಕಾಫಿ ತರ್ತೀನಿ. ಅತ್ತೆ, ನಾನು ಬಂದಮೇಲೆ ನೀವು ಯಾಕೆ ಈ ಕೆಲಸಗಳನ್ನೆಲ್ಲ ಮಾಡ್ತೀರಾ? ನೀವೇನು ಯೋಚನೆ ಮಾಡಬೇಡಿ, ನೀವಿಬ್ಬರು ಮಾತಾಡ್ತೀರಿ, ನಾನು ಹೋಗಿ ಕಾಫಿ ಮಾಡ್ಕೊಂಡು ತೊಗೊಂಬರ್ತೀನಿ. ನಿಖಿಲ್, ನೀನು ತುಂಬ ಅದೃಷ್ಟವಂತ ಕಣ, ಒಳ್ಳೆ ಹುಡುಗಿ ಸಿಕ್ಕಿದಾಳೆ ನಿಂಗೆ. ನಾನು ಎಂಥ ಸೊಸೆನ ಮನೆ ತರಬೇಕು ಅಂತ ಅನ್ಕೊಂಡಿದ್ನೋ ಅಂಥ ಸೊಸೆನೇ ನಮ್ಮ ಮನೆಗೆ ಬಂದ್ಲು ನೋಡು.
ಹೇಗೋ ನೀನು ಖುಷಿಯಾಗಿದ್ರೆ ನನಗಷ್ಟೇ ಸಾಕು. ಸರಿ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ.
ನಿಖಿಲ್, ನಿಶಾ ಹಾಗೆ ಅತ್ತೆ ಸುಗುಣ ಮೂರು ಜನನು ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಕಾಫಿ ಕುಡಿತಾರೆ. ಅತ್ತೆ ಸುಗುಣಂಗಂತೂ ಮಗ ಸೊಸೆ ನೋಡಿ ತುಂಬಾನೇ ಖುಷಿ ಆಗ್ತಿರುತ್ತೆ. ಊಟ ಎಲ್ಲ ಆದ್ಮೇಲೆ ನಿಖಿಲ್ ರೂಮಲ್ಲಿ ಮೊಬೈಲ್ ನೋಡ್ತಾ ಕೂತಿರ್ತಾನೆ. ಅಷ್ಟೊತ್ತಿಗಲ್ಲಿಗೆ ನಿಶಾ ಬರ್ತಾಳೆ. ನಿಖಿಲ್, ನನಗಂತೂ ಮದುವೆ ಆಲ್ಬಮ್ ಎಷ್ಟೊತ್ತಿಗೆ ಬರುತ್ತೋ ಅಂತ ಅನ್ನಿಸ್ತಿದೆ. ಯಾಕಂದ್ರೆ ಆ ಬ್ಯೂಟಿಷಿಯನ್ನು ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ರು.
ಹ್ಞೂ.
ನಿಮಗೆ ಗೊತ್ತಾ, ನಾನಂತೂ ಮದುವೆಗೆ ಅಂತ ಗೋಲ್ಡನ್ ಫೇಶಿಯಲ್ ಮಾಡಿಸ್ಕೊಂಡಿದ್ದೆ, ಎಂಗೇಜ್ಮೆಂಟಲ್ಲಿ ಹರ್ಬಲ್ ಮಾಡಿಸಿದ್ದೆ. ಹೀಗೆ ನಿಶಾ ಗಂಡನ ಜೊತೆ ಸಮಯ ಕಳಿಬೇಕು ಅಂತ ಏನೋ ಒಂದು ಮಾತಾಡ್ತಿರ್ತಾಳೆ. ಆದ್ರೆ ನಿಖಿಲ್ ಮೊಬೈಲ್ ನೋಡ್ಕೊಂಡು ಕೂತಿರ್ತಾನೆ. ನಿಖಿಲ್, ನಾನು ಮಾತಾಡ್ತಾನೆ ಇದ್ದೀನಿ, ಸುಮ್ಮನೆ ಇದ್ದೀರಲ್ಲ. ನಿಖಿಲ್, ನಾನು ಮಾತಾಡ್ತಿರೋದು ನಿಮಗೆ ಕೇಳಿಸ್ತಿದ್ಯಾ?
ನಿಶಾ, ಏನಾದರೂ ಹೇಳಿದ್ಯಾ?
ಅಂದ್ರೆ ನಾನು ಇಷ್ಟೊತ್ತು ಮಾತಾಡಿದ್ದು ನಿಮಗೆ ಕೇಳಿಸ್ಲಿಲ್ವಾ?
ಅಯ್ಯೋ, ನಾನು ಇಂಟ್ರೆಸ್ಟಾಗಿ ಮೂವಿ ನೋಡ್ತಿದ್ದೆ. ನಾನು ಮಾತಾಡ್ತಿರೋದು ನಿಮಗೆ ಕೇಳಿಸ್ತಿದ್ಯಾ ಅಂದ್ಯಲ್ಲ, ಅದಕ್ಕೆ ನೀನೇನೋ ಮಾತಾಡಿರ್ಬೇಕು ಅಂತ ಕೇಳಿದೆ.
ಇಷ್ಟು ಹೇಳಿ ನಿಖಿಲ್ ಮತ್ತೆ ಮೂವಿ ನೋಡ್ತಾ ಕೂತ್ಕೋತಾನೆ. ನಿಶಾಗೆ ತುಂಬಾ ಬೇಜಾರಾಗುತ್ತೆ. ಅಲ್ಲ, ಹೊಸದಾಗಿ ಮದ್ವೆ ಆಗಿರೋರು ಹೇಗೆಲ್ಲ ಇರ್ತಾರೆ, ಇವ್ರು ನೋಡಿದ್ರೆ ಮೂವಿ ನೋಡ್ತಾ ಕೂತಿದಾರಲ್ಲ. ನಿಖಿಲ್, ನನಗೂ ತೋರಿಸಿ, ಯಾವ ಮೂವಿ ನೋಡ್ತಿದ್ದೀರಾ?
ನಿಶಾ, ಮೊದಲೇ ಶಕೆ ಅಂಟ್ಕೊಂಡು ಕೂತಿದ್ಯಲ್ಲ, ಸ್ವಲ್ಪ ದೂರ ಕೂತ್ಕೋ.
ನನಗೂ ತೋರಿಸಿ, ಯಾವ ಮೂವಿ ನೋಡ್ತಿದ್ದೀರಾ?
ಡಿಸ್ಟರ್ಬ್ ಮಾಡಬೇಡ ನಿಶಾ.
ನನಗೊಬ್ಳಿಗೆ ಬೋರ್ ಆಗಲ್ವಾ, ಅದಕ್ಕೆ ನಾನು ನಿಮ್ಮ ಜೊತೆ ಮೂವಿ ನೋಡ್ತೀನಿ.
ನಿಶಾ, ನಾನು ಆಲ್ರೆಡಿ ಅರ್ಧ ಮೂವಿ ನೋಡಿದ್ದೀನಿ, ನಿನಗೋಸ್ಕರ ಮತ್ತೆ ಮೊದಲಿಂದ ತೋರ್ಸೋಕ್ಕಾಗಲ್ಲ. ಒಂದು ಕೆಲಸ ಮಾಡ್ತೀನಿ, ನಿನ್ನ ಮೊಬೈಲ್ಗೆ ಈ ಮೂವಿ ಹಾಕೊಡ್ತೀನಿ. ನಿಂಗೆ ಯಾವಾಗ ಇಷ್ಟ ಬರುತ್ತೋ ಅವಾಗ ನೋಡ್ಕೊ. ಈಗ ಸುಮ್ಮನೆ ಮಲ್ಕೋ, ನಂಗೆ ಡಿಸ್ಟರ್ಬ್ ಮಾಡಬೇಡ. ನಾನು ಇಂಟ್ರೆಸ್ಟಾಗಿ ಮೂವಿ ನೋಡ್ತಾ ಇದ್ದೀನಿ.
ನಿಶಾಗೆ ತುಂಬಾ ಬೇಜಾರಾಗುತ್ತೆ. ಅವಳೇನೋ ಮಾತಾಡದೆ ಸುಮ್ಮನೆ ಇರ್ತಾಳೆ. ನಿಖಿಲ್, ನಿಖಿಲ್.
ನಿಶಾ, ನಾನು ಮೂವಿ ನೋಡ್ತಿದ್ದೀನಿ, ಡಿಸ್ಟರ್ಬ್ ಮಾಡಬೇಡ.
ಅಲ್ಲ ನಿಖಿಲ್, ನನ್ನ ಫ್ರೆಂಡು ಅವಳ ಬರ್ಡೇ ಪಾರ್ಟಿ ಕರೆದಿದ್ದಾಳೆ, ನೀವು ನನ್ನ ಜೊತೆ ಬನ್ನಿ. ಹೇಗೂ ಇವತ್ತು ಭಾನುವಾರ ಅಲ್ವಾ, ಇಬ್ರು ಹೋಗಿ ಬರೋಣ.
ನೋಡು ನಿಶಾ, ಸಿಗೋದೊಂದು ಸಂಡೆ, ಅದರಲ್ಲೂ ಅಲ್ಬಾ ಇಲ್ಬಾ ಅಂದರೆ ನನಗೆ ರೆಸ್ಟೇ ಸಿಗಲ್ಲ. ನಾನಿವತ್ತು ಇಡೀ ದಿನ ಮನೇಲಿ ಆರಾಮಾಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ನೀನೊಬ್ಳೇ ಬೇಕಾದ್ರೆ ಹೋಗ್ಬಾ.
ಹೋಗ್ಲಿ, ನನಗೆ ಕ್ಯಾಬ್ ಆದರೂ ಬುಕ್ ಮಾಡ್ಕೊಡಿ, ನಾನು ಒಬ್ಳಾದ್ರೂ ಹೋಗಿ ಬರ್ತೀನಿ.
ನಿಶಾ, ಎಷ್ಟು ಸತಿ ಡಿಸ್ಟರ್ಬ್ ಮಾಡ್ತೀಯ ನನ್ನ? ನಿನ್ನೆಯಿಂದ ಒಂದು ಮೂವಿ ನೋಡೋಕ್ಕಾಗಿಲ್ಲ ನಿನ್ನಿಂದ. ಆಟೋದಲ್ಲಿ ಹೋಗ್ಬಾ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ.
ನಿಶಾಗೆ ತನ್ನ ಫ್ರೆಂಡ್ಸ್ಗೆಲ್ಲ ತನ್ನ ಗಂಡನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ಆದರೆ ನಿಖಿಲ್ ಪಾರ್ಟಿಗೆ ಬರಲ್ಲ ಅಂದಿದ್ದಕ್ಕೆ ಅವಳಿಗೆ ಬೇಜಾರಾಗುತ್ತೆ. ಆದರೂ ತಾನೊಬ್ಳೆ ಪಾರ್ಟಿಗೆ ಹೋಗ್ತಾಳೆ. ಅತ್ತೆ. ಏನಮ್ಮ ನಿಶಾ? ಅತ್ತೆ, ನನ್ನ ಫ್ರೆಂಡ್ದು ಬರ್ಡೇ ಪಾರ್ಟಿ ಇದೆ, ನಾನು ಹೋಗಿ ಬರ್ತೀನತ್ತೆ. ಅಲ್ಲಮ್ಮ, ಇವತ್ತು ಹೇಗೋ ಭಾನುವಾರ, ನಿಖಿಲ ಮನೇಲೇ ಇರ್ತಾನಲ್ಲ, ಅವನ ಜೊತೆಲಿ ಕರ್ಕೊಂಡು ಹೋಗು. ಅತ್ತೆ, ಅವ್ರು ಬರಲ್ವಂತೆ, ಇರೋದು ಒಂದು ಭಾನುವಾರ, ಅದರಲ್ಲೂ ಅಲ್ವಾ ಇಲ್ವಾ ಅಂದರೆ ನಾನು ರೆಸ್ಟ್ ಮಾಡೋದು ಯಾವಾಗ, ನಾನು ಬರಲ್ಲ ಅಂದರು. ಸರಿ, ಅವನ ಕೈಲೇ ಊಬರ್ ಬುಕ್ ಮಾಡಿಸ್ಕೊಂಡು ಬೇಗ ಹೋಗಿ ಬಂದ್ಬಿಡಮ್ಮ. ಸರಿ ಅತ್ತೆ. ನಿಶಾ ತನ್ನ ಅತ್ತೆಗೆ ನಿಖಿಲ್ ಬಗ್ಗೆ ಏನೂ ಹೇಳಲ್ಲ. ಅವಳ ಪಡೆಗಳು ಆಟೋ ಮಾಡಿಕೊಂಡು ಬರ್ಡೇ ಪಾರ್ಟಿಗೆ ಹೋಗ್ತಾಳೆ. ನಿಶಾ ಬರ್ಡೇ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಬಂದಾಗ ಅವ್ರ ಅತ್ತೆ ಸುಗುಣ ಗೇಟ್ ಹತ್ರನೇ ನಿಂತಿರ್ತಾರೆ. ನಿಶಾ, ಬರ್ಡೇ ಪಾರ್ಟಿ ಎಲ್ಲ ಚೆನ್ನಾಗಾಯ್ತಮ್ಮ? ಹ್ಞೂ ಅತ್ತೆ. ಸರಿ ಅತ್ತೆ, ನಾನು ಒಳಗೆ ಹೋಗ್ತೀನಿ. ಯಾಕೋ ನಿಶಾ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ನಿಶಾ, ಯಾಕಮ್ಮ ಬೇಜಾರು ಮಾಡ್ಕೊಂಡಿದ್ಯಾ? ಏನಾಯ್ತು? ಅತ್ತೆ, ಇವತ್ತು ಪಾರ್ಟಿಗೆ ನನ್ನ ಫ್ರೆಂಡ್ಸ್ ಎಲ್ಲ ಅವ್ರ ಹಸ್ಬೆಂಡ್ ಕರ್ಕೊಂಡು ಬಂದಿದ್ರು, ಆದರೆ ನಿಖಿಲ್ ನನ್ನ ಜೊತೆ ಬರಲಿಲ್ಲ. ನಾನು ಅವ್ರನ್ನ ತುಂಬ ಮಿಸ್ ಮಾಡ್ಕೊಂಡೆ. ಅಯ್ಯೋ, ಇಷ್ಟೇನಾ? ನಿಖಿಲ್ಗೆ ಇವತ್ತು ಭಾನುವಾರ ಆರಾಮಾಗಿ ಮನೇಲಿರೋಣ ಅಂತ ಅನ್ಸಿರ್ಬೇಕು, ಹಾಗಾಗಿ ಬಂದಿಲ್ಲ ಅಷ್ಟೇ. ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ, ಸರಿನಾ? ನಿಖಿಲ್,
ಹ್ಞೂ
ಇವತ್ತು ಪಾರ್ಟಿಲಿ ನಿಮ್ಮನ್ನ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ? ನನ್ನ ಫ್ರೆಂಡ್ಸ್ ಎಲ್ಲರೂ ಅವ್ರವ್ರ ಹಸ್ಬೆಂಡ್ನ ಕರ್ಕೊಂಡು ಬಂದಿದ್ರು, ನೀವು ಮಾತ್ರ ನನ್ನ ಜೊತೆ ಬರಲಿಲ್ಲ. ನಿಮ್ಮನ್ನು ನಾನು ತುಂಬ ಮಿಸ್ ಮಾಡ್ಕೊಂಡೆ.
ಹ್ಞೂ ಏನು ನಿಶಾ, ನೋಡು, ನಾನು ಈ ಮೂವಿಗೋಸ್ಕರ ಯೂಟ್ಯೂಬಲ್ಲಿ ತುಂಬ ಸರ್ಚ್ ಮಾಡ್ತಿದ್ದೆ.
ನಿಖಿಲ್.
ಈಗ ಟಿ ವಿಲೇ ಹಾಕಿದ್ದಾರೆ. ಸುಮ್ಮನೆ ನಂಗೆ ಡಿಸ್ಟರ್ಬ್ ಮಾಡಬೇಡ. ನಾನು ಈ ಮೂವಿ ನೋಡಿಕೊಂಡು ಆಮೇಲೆ ರೂಮಿಗೆ ಬರ್ತೀನಿ. ಹೋಗು, ನಿಮ್ಮ ಮಲ್ಕೋ ಹೋಗು.
ನಿಶಾಗೆ ತುಂಬಾನೇ ಅಳು ಬರುತ್ತೆ. ಯಾಕಂದ್ರೆ ನಿಖಿಲ್ ನಿಶಾ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಹೆಚ್ಚಾಗಿ ಮೊಬೈಲ್, ಟಿವಿ, ಲ್ಯಾಪ್ಟಾಪ್ ಇಷ್ಟರಲ್ಲೇ ಮುಳುಗು ಹೋಗಿರ್ತಾನೆ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಒಂದಿನ ನಿಶಾ ಅತ್ತೆ ದೇವಸ್ಥಾನಕ್ಕೆ ಹೋಗಿರ್ತಾರೆ. ನಿಶಾ ಒಬ್ಳೇ ಮನೇಲಿರ್ತಾಳೆ. ಆಗ ಅವಳಿಗೆ ತುಂಬಾ ದುಃಖ ಆಗುತ್ತೆ. ನಿಖಿಲ್, ನೀವು ಯಾಕೆ ನನ್ನ ಫೀಲಿಂಗ್ಸ್ನೇ ಅರ್ಥ ಮಾಡ್ಕೊಳ್ತಿಲ್ಲ? ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಫೀಸ್ ಆಗುತ್ತೆ, ಸಂಜೆ ಬಂದು ಒಂದು ಹತ್ತು ನಿಮಿಷ ಟಿ ವಿ ನೋಡ್ತೀರಾ, ಆಮೇಲೆ ಫ್ರೆಂಡ್ಸ್ ಜೊತೆ ಆಚೆ ಹೋಗ್ತೀರಾ. ನೈಟ್ ಕೂಡ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ, ನನ್ನ ಜೊತೆ ಮಾತಾಡಲ್ಲ, ಒಂದು ರೊಮ್ಯಾನ್ಸ್ ಇಲ್ಲ, ಒಂದು ಹಗ್ಗಿಲ್ಲ. ನನಗೆಷ್ಟು ಬೇಜಾರಾಗುತ್ತೆ ಗೊತ್ತಾ?
ನಿಶಾ ಅಳ್ತಾ ಮಾತಾಡ್ತಿರೋದನ್ನ ಅವ್ರ ಅತ್ತೆ ಸುಗುಣ ಕೇಳಿಸ್ಕೊಂಡ್ಬಿಡ್ತಾರೆ. ನಿಶಾ, ಅದು ಅದು ನಿಶಾ, ನೀನೇನು ಯೋಚನೆ ಮಾಡಬೇಡ. ನಿಖಿಲ್ ನಿನ್ ಜೊತೆ ಸರಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ ಅಂತ ತಾನೇ ನಿನಗೆ ಬೇಜಾರು. ನೋಡು, ಮುಳ್ಳನ್ನ ಮುಳ್ಳಿಂದಾನೇ ತೆಗಿಬೇಕು. ನೀನು ಬೆಳಗ್ಗೆ ಎದ್ದು ಅವನಿಗೆ ಆಫೀಸಿಗೆ ಏನೇನು ರೆಡಿ ಮಾಡಬೇಕು ಎಲ್ಲನೂ ರೆಡಿ ಮಾಡಿಕೊಡ್ತೀಯ. ನಾಳೆಯಿಂದ ನೀನು ಏನೂ ರೆಡಿ ಮಾಡಬೇಡ. ನೀನು ಯಾವಾಗಲೂ ಮೊಬೈಲ್ ನೋಡ್ಕೊಂಡು ಕೂತಿರು. ಆಗ ಅವನಿಗೆ ಅನಿಸುತ್ತೆ, ಆಫೀಸಿಂದ ಬಂದಾಗ ನೀನು ಅವನಿಗೆ ಕಾಫಿನೂ ಕೊಡಬೇಡ, ಮಾತು ಆಡಿಸ್ಬೇಡ, ಮೊಬೈಲ್ ಹಿಡ್ಕೊಂಡು ಕೂತಿರು. ಆಗ ಅವನು ಬಂದು ನಿನ್ನೆ ಪ್ರಶ್ನೆ ಮಾಡ್ತಾನೆ. ಆಗ ಅವನ ತಪ್ಪೇನು ಅಂತ ನೀನು ಅವನಿಗೆ ಹೇಳ್ಬೋದು. ನಿಶಾಗೆ ಅತ್ತೆ ಹೇಳ್ತಿರೋದು ಸರಿ ಅಂತ ಅನ್ಸುತ್ತೆ. ಮಾರನೇ ದಿನದಿಂದ ಅವಳು ನಿಖಿಲ್ ಯಾವ ಕೆಲಸನೂ ಮಾಡಕ್ ಹೋಗ್ತಿರಲ್ಲ.
ನಿಶಾ, ನನ್ನ ಸಾಕ್ಸಲ್ಲಿ ಇಟ್ಟಿದ್ಯಾ?
ನಿಶಾಗೆ ನಿಖಿಲ್ ಮಾತಾಡ್ತಿರೋದೆಲ್ಲ ಕೇಳಿಸ್ತಿರತ್ತೆ. ಆದ್ರೆ ಅವಳು ಏನೂ ಮಾತಾಡದೆ ಮೊಬೈಲ್ ನೋಡ್ತಾ ಕೂತಿರ್ತಾಳೆ.
ನಿಶಾ, ನನಗೆ ಆಫೀಸಿಗೆ ಹೊತ್ತಾಗ್ತಿದೆ, ಸಾಕ್ಸಲ್ಲಿ ಇಟ್ಟಿದ್ಯಾ?
ನಿಖಿಲ್, ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಾ ಇದ್ದೀನಿ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡಿ, ನೀವೇ ಹುಡುಕೊಳ್ಳಿ.
ನಿಶಾ, ನನಗೆ ತುಂಬ ತಲೆನೋವ್ತಿದೆ, ಒಂಚೂರು ಅಮೃತಾಂಜನ್ ಹಚ್ಕೊಡೆ. ನಿಶಾ.
ರೀ, ನನ್ನ ಫೇವ್ರೇಟ್ ಯೂಟ್ಯೂಬರ್ದು ವ್ಲಾಗ್ ನೋಡ್ತಾ ಇದ್ದೀನಿ, ಡಿಸ್ಟರ್ಬ್ ಮಾಡಬೇಡಿ. ಹೀಗೆ ನಿಶಾ ಬೆಳಗ್ಗೆ ನಿಖಿಲ್ ಆಫೀಸಿಗೆ ಹೋಗ್ಬೇಕಾದ್ರೂ ಸಂಜೆ ಆಫೀಸಿಂದ ಬಂದಾಗ್ಲೂ ಯಾವಾಗಲೂ ಮೊಬೈಲ್ ಹಿಡ್ಕೊಂಡೇ ಇರ್ತಾಳೆ. ಇದರಿಂದ ನಿಖಿಲ್ಗೆ ತುಂಬಾನೇ ಬೇಜಾರಾಗ್ತಿರತ್ತೆ.
ಅಲ್ಲ, ನಾನು ಆಫೀಸಿಂದ ಬಂದಿದ್ದು ಕೂಡ ಗೊತ್ತಾಗ್ದಿರೋ ಹಾಗೆ ಮೊಬೈಲಲ್ಲಿ ಮುಳುಗೋಗಿದ್ದಾಳಲ್ಲ ಇವಳು. ನಿಶಾ, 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 ನಿನ್ಗೇನು ಕಿವಿ ಕೇಳಿಸಲ್ವೇನೆ?
ನಿಖಿಲ್, ಕರೆದ್ರಾ?
ಇಲ್ಲ, ಕಿರ್ಚ್ಕೊಂಡೆ. ಅಲ್ಲ, ಗಂಡ ಸುಸ್ತಾಗಿ ಆಫೀಸಿಂದ ಮನೆಗೆ ಬಂದಿರ್ತಾನೆ, ಅವನಿಗೆ ಕಾಫಿ ತಿಂಡಿ ಏನಾದರೂ ಬೇಕಾ ಅಂತ ಕೇಳೋಣ ಅನ್ನೋದೇ ಇಲ್ವಲ್ಲ. ಇತ್ತೀಚೆಗೆ ಯಾವಾಗ ನೋಡಿದ್ರು ಮೊಬೈಲಲ್ಲೇ ಮುಳುಗೋಗಿರ್ತಿಲ್ಲ ನೀನು.
ನಿಖಿಲ್, ಏನಾಯ್ತು? ಯಾಕೆ ನಿಶಾಗ್ ಬೈತಾ ಇದೆಯಾ?
ಅಲ್ಲ ಕಣಮ್ಮ, ಬೆಳಗ್ಗೆ ನಾನು ಆಫೀಸಿಗೆ ಹೋಗ್ಬೇಕಾದ್ರೂ ಮೊಬೈಲ್ ಹಿಡ್ಕೊಂಡೇ ಕೂತಿರ್ತಾಳೆ. ಸಂಜೆ ನಾನು ಆಫೀಸಿಂದ ಬಂದಾಗಲೂ ನಾನು ಬಂದಿದ್ದೇ ಗೊತ್ತಿರಲ್ಲ ಅವಳಿಗೆ. ಯಾವಾಗ ನೋಡಿದ್ರು ಮೊಬೈಲ್ ನೋಡ್ತಾನೆ ಕೂತಿರ್ತಾಳೆ. ನನ್ನ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ ಇವಳು.
ಹೌದಾ? ನೀನು ಅವಳ ಬಗ್ಗೆ ಗಮನ ಕೊಡ್ತಿದ್ಯಾ ನಿಖಿಲ್? ಮದುವೆ ಆಗೋಸ್ತ್ರಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಗಂಡ ನನ್ನ ಜೊತೆನೇ ಇರಬೇಕು ಅಂತ ಆಸೆ ಇರುತ್ತೆ. ಆದರೆ ನೀನು ಅವಳ ಜೊತೆ ಅವಳ ಫ್ರೆಂಡ್ ಬರ್ಡೇ ಪಾರ್ಟಿಗೂ ಹೋಗಲಿಲ್ಲ, ಆ ಪಾರ್ಟಿ ಹೆಂಗಿತ್ತ ಅಂತಾನೂ ಕೇಳಲಿಲ್ಲ. ಅವಳು ನಿನ್ನ ಜೊತೆ ಮಾತಾಡಕ್ ಬಂದರೆ ಯಾವಾಗಲೂ ನಾನು ಮೊಬೈಲಲ್ಲಿ ಮೂವಿ ನೋಡ್ತಾ ಇದ್ದೀನಿ, ಡಿಸ್ಟರ್ಬ್ ಮಾಡಬೇಡ, ಹಾಗೆ ಹೀಗೆ ಅಂತ ಅವಳನ್ನು ಬೈತಾ ಇದ್ದೆ. ಅವಳಿಗೆ ಎಷ್ಟು ಬೇಜಾರಾಗ್ತಿತ್ತಲ್ವಾ? ನಿಖಿಲ್, ನೀನು ಹೀಗೆ ಮಾಡ್ತಿದ್ರಿಂದ ನಿಶಾ ಎಷ್ಟು ಅಪ್ಸೆಟ್ ಆಗಿದ್ಲು ಅಂತ ನಿನಗೆ ಗೊತ್ತಾ? ಪಾಪ ಅವಳು. ನಾನೊಂದಿನ ದೇವಸ್ಥಾನಕ್ಕೆ ಅಂತ ಹೋಗಿದ್ದೆ. ಬರೋ ಅಷ್ಟರಲ್ಲಿ ಅವಳು ಸುಮ್ಮನೆ ಗೋಡೆ ಕಡೆ ನೋಡಿಕೊಂಡು, ನಿಖಿಲ್ ನೀವು ಯಾಕೆ ಈ ರೀತಿ ಮಾಡ್ತಿದ್ದೀರಾ ಅಂತ ಪಾಪ ಒಬ್ಳೇ ಅಳ್ತಾ ಇದ್ಲು.
ನಾನು ಬಂದು ಕೇಳಿದಾಗ ಇರೋ ವಿಷಯ ಎಲ್ಲ ಹೇಳಿದ್ಲು. ಅದಕ್ಕೆ ನಾನು ಹೇಳ್ದೆ, ನೀನು ಅವ್ನು ಯಾವ ಕೆಲಸನೂ ಮಾಡಬೇಡ, ಮೂರು ಹೊತ್ತು ಮೊಬೈಲ್ ಹಿಡ್ಕೊಂಡಿರು, ಅವನಿಗೆ ಕಾಫಿ ತಿಂಡಿ ಏನು ಕೊಡ್ಬೇಡ, ಆಗ ಅವನು ಕೋಪ ಮಾಡ್ಕೊಂಡು ನಿನ್ನ ಬೈಯಕ್ಕೆ ಬರ್ತಾನೆ, ನಾನು ಅವನಿಗೆ ಹೇಳ್ತೀನಿ ಅಂತ. ಈಗ ಹೇಳು, ನೀನ್ ಮಾಡಿದ್ ಮಾತ್ರ ಸರಿ, ನಿಶಾ ಮಾಡಿದ್ ಮಾತ್ರ ತಪ್ಪಾ?
ಸಾರಿ ಸಾರಿ ನಿಶಾ, ನಾನು ಹಾಗೆ ಮಾಡಬಾರ್ದಿತ್ತು. ಪಾಪ ನೀನು ಎಷ್ಟೋ ಸತಿ ನನ್ನ ಮಾತಾಡ್ಸ್ಕೊಂಡು ಬಂದಿದ್ಯಾ, ಆದರೆ ನಾನೇ ಮೂವಿ ಅದು ಇದು ಅಂತ ನಿನ್ನ ಇಗ್ನೋರ್ ಮಾಡ್ತಾ ಬಂದೆ. ಈಗ ನೀನು ನನ್ನ ಇಗ್ನೋರ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಿನ್ನ ಬೆಲೆ ಏನು ಅಂತ ನನಗೆ ಗೊತ್ತಾಗಿದೆ.
ನಿಖಿಲ್, ನಾನು ನಿಮ್ಮನ್ನು ನಂಬ್ಕೊಂಡು ನಮ್ಮ ಅಪ್ಪ ಅಮ್ಮ ಎಲ್ಲರನ್ನೂ ಬಿಟ್ಟು ಬಂದಿದ್ದೀನಿ. ನೀವು ನನಗೆ ಸ್ವಲ್ಪನಾದರೂ ಟೈಮ್ ಕೊಡ್ಬೇಕಲ್ವಾ?
ಹೌದು ನಿಶಾ, ಇನ್ಮೇಲೆ ನಾನು ನನ್ನ ತಪ್ಪನ್ನ ತಿದ್ಕೊಳ್ತೀನಿ.
ಅವತ್ತಿಂದ ನಿಖಿಲ್ ತನ್ನ ತಪ್ಪನ್ನ ತಿದ್ಕೊಂಡು ನಿಶಾ ಜೊತೆ ಖುಷಿ ಖುಷಿಯಾಗಿ ಜೀವನ ಮಾಡ್ತಾನೆ. ನೋಡ್ದಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.